ಕಲಬುರಗಿ ಜಿಲ್ಲೆಯ ಕಮಲಾಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಿನ್ನಿ ಸಡಕ್ ಗ್ರಾಮದಲ್ಲಿ ಸರ್ವೆ ನಂಬರ್ 99/2 ಈ ಹೊಲದಲ್ಲಿ ಒಂದು 6th April 2025 ರಂದು ಬೆಳಿಗ್ಗೆ ಒಂದು ಫೀಮೇಲ್ ಡೆಡ್, ಒಂದು ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಇದ್ದಿದೆ ಅಂತ ಒಂದು ಮಾಹಿತಿ ಬಂದಿದ ಮೇಲೆ ನಮ್ಮ ಮೇಲಧಿಕಾರಿಗಳು ಮತ್ತೆಲ್ಲ ಸಿಬ್ಬಂದಿ ಬಂದು ಹೋಗಿ ನೋಡಲಾಗ ಸರ್ವೆ ನಂಬರ್ 99/2 ಅಲ್ಲಿ ಒಂದು ಆಲ್ಮೋಸ್ಟ್ ಬರ್ನ್ ಆಗಿರುವಂಥ ಒಂದು ಡೆಡ್ ಬಾಡಿ ಸಿಗುತ್ತೆ. ತದನಂತರ ನಮ್ಮ ಫಾರೆನ್ಸಿಕ್ಸ್ ಟೀಮು ಮತ್ತು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಎಲ್ಲ ವಿಸಿಟ್ ಮಾಡಿ, ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿ ನೋಡಲಾಗಿ ಅದು ಒಂದು ಅನ್ನೋನ್ ಫೀಮೇಲ್ ಡೆಡ್ ಬಾಡಿ ಇರುತ್ತದೆ. ಒಂದು ಅಂದಾಜು 35 to 40 years of age ಇರುತ್ತದೆ. ಬಟ್ ಯಾರು ಅಂತ ನಮಗೆ ಯಾವುದೂ ಮಾಹಿತಿ ಇರಲಿಲ್ಲ. ತದನಂತರ ನಾವು ಹೊಲಗೆ ನಿಯರ್ ಬೈ ಇದ್ದವರ ನೀಲಕಂಠ ತಂದೆ ಶರಣಪ್ಪ ಪಾಂಚಾಲ್ ಅಂತ ಕಿನ್ನಿಸಡ ಗ್ರಾಮ ಅವರು ಕಮಲಾಪುರ ಠಾಣೆಗೆ ಬಂದು ದೂರು ಕೊಟ್ಟಿರ್ತಾರೆ. ಈ ತರಹ ಸರ್ವೆ ನಂಬರ್ 99/2 ಅಲ್ಲಿ ತೊಗರಿಯ ಕೊಯ್ಲುಗಳ ಮೇಲೆ ಯಾರೋ ದುಷ್ಕರ್ಮಿಗಳು 35 to 40 years of age ಇರುವಂತಹ ಹೆಣ್ಣು ಮಗಳಿಗೆ ಎಲ್ಲೋ ಕೊಲೆ ಮಾಡಿ ಸಾಕ್ಷ್ಯ ನಾಶ ಮಾಡುವ ಉದ್ದೇಶದಿಂದ ಈ ಕಿನ್ನಿ ಸಡಕ್ ಸೀಮಾಂತರದ ಹೊಲದಲ್ಲಿ ಸುಟ್ಟು ಹಾಕಿದ್ದಾರೆ ಅನ್ನೋದು ದೂರು ಆಧಾರದ ಮೇಲೆ ನಾವು ಒಂದು ಮರ್ಡರ್ ಕೇಸನ್ನು ಕಮಲಾಪುರ ಪೊಲೀಸ್ ಠಾಣೆಯಲ್ಲಿ 53/2025 ರಂದು ರಿಜಿಸ್ಟರ್ ಮಾಡಲಾಗಿದೆ. ಮೊದಲನೇದಾಗಿ ಈ ಕೇಸಲ್ಲಿ ಚಾಲೆಂಜ್ ಇರುತ್ತದೆ. ವಿಕ್ಟಿಮ್ ಯಾರು ಅನ್ನೋದು ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿರುವುದಿಲ್ಲ. ಬಟ್ ಅದೇ ಉದ್ದೇಶಕ್ಕಾಗಿ ನಾವು ಮೇಜರ್ ಅಡಿಷನಲ್ SP ಮತ್ತು DYSP ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಇದರಲ್ಲಿ ಎರಡು ಪೊಲೀಸ್ ಠಾಣೆಗಳ PSI, CPI Kamalapur Shivashankar Sahu ಮತ್ತು PSI Kamalapur Manjunath Reddy ಮತ್ತು PSI Mahagaon ಆಶಾ ಅವರ ನೇತೃತ್ವದಲ್ಲಿ ಮತ್ತು ಕುಪೇಂದ್ರ HC, Ramachandra, Sharanabasappa, Baddu Rathod, Sidling ಮತ್ತು ಬಲರಾಮ್ ಇವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗಿರುತ್ತದೆ. ಆಮೇಲೆ ನಾವು ಮೊದಲನೇದಾಗಿ ಮಾಡಿರೋದು ಅಲ್ಲಿ ಏನೇನು ಎವಿಡೆನ್ಸ್ ಎಲ್ಲ ಸಿಕ್ಕಿದೆ, ಅಲ್ಲಿ ನಮಗೆ ಒಂದು ಕಾಲುಂಗರಗಳು ಮತ್ತು ಹೇರ್ ಪಿನ್ ಮತ್ತು ಬೇರೆ ಬೇರೆ ಎಲ್ಲ ನಮಗೆ ಏನಂತಾರೆ ಅದು ಬ್ಯಾಂಗಿಲ್ ಎಲ್ಲ ಸಿಕ್ಕಿರುತ್ತದೆ. ತದನಂತರ ನಮಗೆ ಒಂದು ಪ್ರಾಥಮಿಕ ಒಂದು ಐಡಿಯಾ ಇದು ಬರುತ್ತೆ, ಏನಂದರೆ ಇದೊಂದು ಮ್ಯಾರಿಡ್ ವುಮೆನ್ದು ಬಾಡಿ ಅನ್ನೋ, ಡೆಡ್ ಬಾಡಿ ಅನ್ನೋದು ನಮಗೆ ಮಾಹಿತಿ ಸಿಕ್ಕಿರುತ್ತದೆ. ತದನಂತರ ಅಲ್ಲಿ ಸಿಕ್ಕಿರುವುದು ಡೆಡ್ ಬಾಡಿ ಎಲ್ಲ ಭಾವಚಿತ್ರಗಳನ್ನು ಹಾಕಿ, ನಮ್ಮ ಕಡೆ ಇರುವಂಥ ಎವಿಡೆನ್ಸಸ್ಸು ಮತ್ತು ಏನೇನು ಡೀಟೇಲ್ಸ್ ಎಲ್ಲ ಹಾಕಿ ಒಂದು ಪೊಲೀಸ್ ಪ್ರಕಟಣೆ ಒಂದು ಮಾಡಲಾಗಿದೆ. ಇದು ಕಂಪ್ಲೀಟ್ ಕಲಬುರಗಿ ಸಿಟಿ ಮತ್ತು ಕಲಬುರಗಿ ಜಿಲ್ಲೆ, ಯಾದಗಿರಿ, ಬೀದರು ಮತ್ತು ಸರೌಂಡಿಂಗ್ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಎಲ್ಲ ಪೊಲೀಸ್ ಠಾಣೆಗಳಿಗೂ ನಾವು ಒಂದು ಕಲರ್ ಪ್ರಿಂಟು ಕಳಿಸಿದ್ದೀವಿ. ಮತ್ತು ಎಲ್ಲ ಪೊಲೀಸ್ ಸ್ಟೇಷನ್ಗೂ ಸರ್ಕ್ಯುಲೇಟ್ ಮಾಡಿ ಅವರವ್ರ ಬೀಟ್ ಗ್ರೂಪ್ಸ್ ಎಲ್ಲ ಸರ್ಕ್ಯುಲೇಟ್ ಮಾಡಿದ್ವಿ.
ತದನಂತರ ನಮಗೆ ಇದು ಆಗಿರುವಂಥ ಕೆಲವು ದಿನಗಳಾದಮೇಲೆ ನಮಗೊಂದು ಒಬ್ಬ ಬಾತ್ಮೀದಾರರಿಂದ ಒಂದು ಮಾಹಿತಿ ಬರುತ್ತೆ. ಅವರು ಈ ಪೊಲೀಸ್ ಪ್ರಕಟಣೆ ನೋಡಿ ನಮಗೆ ಒಂದು ಮಾಹಿತಿ ತಿಳಿಸ್ತಾರೆ. ಇಲ್ಲಿ ಒಂದು ಹೆಬ್ಬಾಲಲ್ಲಿ ಒಬ್ಬರ ಹೆಣ್ಣು ಮಗಳು ಆರತಿ ಅಲಿಯಾಸ್ ಗುಂಡಮ್ಮ ಅನ್ನೋರು ಕಾಣೆ ಆಗ್ತಾ ಇಲ್ಲ, ಬಟ್ ಅದ್ರ ಬಗ್ಗೆ ನಮಗೂ ಇದು ಇರಬಹುದು ಅನ್ನೋ ಸಂಶಯ ಇದೆ ಅನ್ನೋದು ನಮಗೆ ಮಾಹಿತಿ ನೀಡಿರ್ತಾರೆ. ತಕ್ಷಣ ನಾವು ಅವರು ಯಾರು ಅನ್ನೋದು ಮಾಹಿತಿ ತಿಳ್ಕೊಂಡಿದ ಮೇಲೆ ನಮಗೆ ಪ್ರಾಥಮಿಕ ಪ್ರೈಮಾ ಫೇಸಿ ನಮಗೆ ಒಂದು ಕಂಕ್ಲೂಷನ್ಗೆ ಬರುತ್ತೆ, ಇದು ಇವರೇ ಆಗಿರಬಹುದು ಅಂತ. ಮತ್ತು ಇವರೇ ಆಗಿರೋದ ಮೇಲೆ ಅದು ಯಾರು ಆಗಿರ್ಬೋದು, ಯಾರು ಮಾಡಿರ್ತಾರೋ ಅಂತ ಅದು ಸಂಶಯದ ಮೇಲೆ ಅವ್ರು ಯಾರ್ಯಾರ ಜೊತೆ ಚೆನ್ನಾಗಿದ್ರು, ಯಾರ್ಯಾರ ಜೊತೆ ಭೇಟಿ ಆಗ್ತಿದ್ರು, ಮೀಟ್ ಆಗ್ತಿದ್ರು ಅನ್ನೋದೆಲ್ಲ ತಂತ್ರಜ್ಞಾನ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಫೈಂಡ್ ಔಟ್ ಮಾಡ್ತೀವಿ. ಒಬ್ಬರು ಶಿವಕುಮಾರ್ ಶಿವು ಅಲಿಯಾ ಶಿವಾನಂದ್ ತಂದೆ ಬಸವರಾಜ್ ರಾಜಾಪುರ್ ಅಂತ, 27 ವರ್ಷ, ಕಬ್ಬಲಿಗ ಚಾಲಕ ವೃತ್ತಿ ಮತ್ತು ಹೆಬ್ಬಾಲ ಅಲ್ಲಿ ವಾಸವಿರ್ತಾರೆ, ಕಾಳಗಿ ತಾಲೂಕು. ಇವರ ಮೇಲೆ ನಮಗೆ ಸಂಶಯ ಹೆಚ್ಚಿಗೆ ಆಗುತ್ತೆ. ತದನಂತರ ಅವರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿದ ಮೇಲೆ ಅವರು ಈ ಏನು ಅಫೆನ್ಸ್ ಮಾಡಿರೋ ಬಗ್ಗೆ ಅವರು ಒಪ್ಕೊಂಡಿರ್ತಾರೆ. ಹೌದು, ಇವರು ಆರತಿ ಗುಂಡಮ್ಮ, 35 ವರ್ಷ, ಖಾಸಗಿ ಕೆಲಸ, ಇವರನ್ನು ನಾನು ಕೊಲೆ ಮಾಡಿದ್ದೇನೆ ಅಂತ ಒಪ್ಕೊಂಡಿದ ಮೇಲೆ ತದನಂತರ ನಾವು ಯಾಕೆ ಈ ಥರ ಮಾಡಿದರ, ಏನು ಏನು ಅನ್ನೋದು ನಾವು ಮುಂದಿನ ವಿಚಾರಣೆ ಮಾಡ್ತಿದ್ದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಈ ಆರತಿ ಅಲಿಯಾಸ್ ಗುಂಡಮ್ಮ ಇವರು 35 ವರ್ಷ, ಈ ಹಿಂದೆ 13 ವರ್ಷ ಹಿಂದೆ ಅವರಿಗೆ ಮದುವೆ ಆಗಿದೆ, ಮಕ್ಕಳಾಗಲಿಲ್ಲ. 3 ತಿಂಗಳ ಹಿಂದೆ ಇವರು ಜುನಾಗಢ್ ಅಂತ ಗುಜರಾತಲ್ಲಿ ಒಬ್ಬರ ಜೊತೆ ಮದುವೆ ಆಗಿ ಅಲ್ಲಿರ್ತಾರೆ. ಬಟ್ ಆವಾಗ ಆವಾಗ ಕಲಬುರಗಿಗೆ ಬರ್ತಾ ಇರ್ತಾರೆ. ಈಗ 3 ತಿಂಗಳ ಹಿಂದೆ ಅವರು ಇಲ್ಲಿ ಪ್ಲಾಟ್ ಪರ್ಚೇಸ್ ಮಾಡಿ ಇಲ್ಲೇ ಮನೆ ಕಟ್ಟಿ ಎಲ್ಲ ಫ್ಯಾಮಿಲಿ ಎಲ್ಲ ಕಲಬುರಗಿ ಸಿಟಿಗೆ ಶಿಫ್ಟ್ ಆಗಬೇಕು ಅನ್ನೋದು ಪ್ಲ್ಯಾನಿಂದ ಅವ್ರು ಬಂದು 3 ತಿಂಗಳಿಂದ ದೇವಿನಗರಲ್ಲಿ ರೆಂಟಿಗೆ ಇರ್ತಾರೆ. ರೆಂಟ್ ಇಲ್ಲಿದ್ದು ಆ ಪ್ಲಾಟ್ ಪರ್ಚೇಸು, ಅಲ್ಲಿ ಮನೆ ಕಟ್ಟೋದೆಲ್ಲ ನೋಡ್ತಾ ಇರ್ತಾರೆ. ಬಟ್ ಈ ಅವರಿಗೆ ಯಾರು ವಿಕ್ಟಿಮ್ ಇದ್ದಾರೆ ಆರತಿ ಅನ್ನೋರಿಗೆ, ಶಿವು ಅಲಿಯಾಸ್ ಶಿವಾನಂದ್ ಅನ್ನೋರ ಜೊತೆ ಬಿಫೋರ್ ಪ್ರೀವಿಯಸ್ ಒಂದು ಹಿಂದಿನ ಆಲ್ಮೋಸ್ಟ್ ಸಮ್ ಇಯರ್ಸಿಂದ ಅವರಿಗೆ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಈಗ ಇವರು ಕಲಬುರಗಿ ಶಿಫ್ಟ್ ಆಗಿದ್ಮೇಲೆ ಅವರೆಲ್ಲ ಇವ್ರ ಜೊತೆ ಬಂದು ಹೋಗೋದೆಲ್ಲ ಮಾಡ್ತಿದ್ರು. ಈ ಆರತಿ ಅನ್ನೋರು ಅವರಿಗೆ ನೀವು ನನ್ನ ಮದುವೆ ಮಾಡ್ಕೋಬೇಕು ಅಂತ ಬೇರೆ ಬೇರೆ ಡಿಮ್ಯಾಂಡ್ ಎಲ್ಲ ಇಟ್ಟಿರುವುದು ಹೇಳಿರ್ತಾರೆ. ಆ ಡಿಮ್ಯಾಂಡ್ ಎಲ್ಲ ಇವರು ಒಪ್ಲಾರ್ದೆ ಅವ್ರದ್ದು ಸ್ವಲ್ಪ ಅವರು ಹರಾಸ್ಮೆಂಟ್ ಜಾಸ್ತಿ ಆಗಿದೆ, ಅವ್ರನ್ನ ನಾವು ಖಲಾಸ್ ಮಾಡಬೇಕು, ಕೊಲೆ ಮಾಡಿದ್ರೆ ನಮ್ಗೆ ಯಾವುದೇ ಥರ ಹರಾಸ್ಮೆಂಟ್ ಇರುವುದಿಲ್ಲ ಅಂತ ಅವರು ಡೆಸಿಷನ್ ತಗೊಂಡು ಆ ದಿನ 5th April 2025 ರಂದು ಅವರು ದೇವಿನಗರ ಮನೆಯಲ್ಲಿ ಅವ್ರನ್ನ ಪಿಕ್ ಮಾಡಿಕೊಂಡು ಅವರು ಮೊದಲನೇದಾಗಿ ದೇವಲ್ಗಾನ್ಗಾಪುರ ವಿಸಿಟ್ ಮಾಡ್ಕೊಂಡು, ಟೆಂಪಲ್ ದರ್ಶನ ಮಾಡಿಕೊಂಡು ವಾಪಸ್ ಮತ್ತೆ ಕಲಬುರಗಿ ನಗರಕ್ಕೆ ಬಂದು ಅಲ್ಲಿಂದ ಕಮಲಾಪುರಕ್ಕೆ ಕಿನ್ನಿ ಸಡಕ್ವರೆಗೆ ಹೋಗ್ತಾರೆ. ಅವ್ರು ಹೋಗ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ, ಮೈಂಡಲ್ಲಿ ಯೋಚನೆ ಇರುತ್ತೆ, ಅವ್ರನ್ನ ಕೊಲೆ ಮಾಡಬೇಕು, ಇಲ್ಲೇ ಡೆಡ್ ಬಾಡಿ ಬಿಸಾಕಬೇಕು ಅನ್ನೋ ಮೈಂಡಲ್ಲಿ ಇರುತ್ತೆ. ಅವ್ರು ಹೋಗ್ತಾ ಇದ್ದಾಗ, ಕಿನ್ನಿ ಸಡಕ್ಕೆ ಹೋಗ್ತಾ ಇದ್ದಾಗ ಕೆಲವೊಂದು ಫೀಲ್ಡ್ಸ್ ಕಡೆ ಈ ತೊಗರಿ ಸ್ಟಿಕ್ಸ್ ಇರುತ್ತೆ. ಡ್ರೈ ಆಗಿದ ಮೇಲೆ ಅದೆಲ್ಲ ಕ್ಲಿಯರ್ ಮಾಡಿದ ಮೇಲೆ ಆ ಸ್ಟಿಕ್ಸ್ ಇರುತ್ತೆ. ಅದೆಲ್ಲ ದೊಡ್ಡ ಹೀಪ್ ಮಾಡಿರೋದು, ಅಂದ್ರೆ ಏನಂತಾರೆ ಅದು, ಬಣವಿ ಮಾಡಿರೋದು ಕಂಡು ಬರುತ್ತದೆ. ಅದು ಫಿಕ್ಸ್ ಮಾಡಿಕೊಂಡು ಅವರು ಇನ್ನೂ ಮುಂದಕ್ಕೆ ಹೋಗ್ಬಿಟ್ಟು ಮತ್ತೆ ವಾಪಸ್ ತಗೊಂಡು ಅಲ್ಲಿ ಗಾಡಿ ಪಾರ್ಕ್ ಮಾಡಿಕೊಂಡು ಆ ವಿಕ್ಟಿಮ್ಗೆ ಅವ್ರ ಕೈಯಿಂದ ಕುತ್ತಿಗೆಗೆ ಹಿಡಿದು ಅಲ್ಲಿ ಸ್ಟ್ರಾಂಗುಲೇಷನ್ ಮಾಡಿಸಿ ಕೊಲೆ ಮಾಡಿರ್ತಾರೆ. ತದನಂತರ ಆ ಬಾಡಿಯನ್ನು ತಗೊಂಡು ಹೋಗ್ಬಿಟ್ಟು ಅದೇ ಹೈವೇ ಪಕ್ಕದಲ್ಲಿರುವಂಥ ಸರ್ವೆ ನಂಬರ್ 99/2 ಅಲ್ಲಿ ಆ ಏನು ತೊಗರಿ ಕೊಯ್ಲುಗಳು ಏನಿದೆ ಅದ್ರ ಮೇಲೆ ಹಾಕಿ ಸುಟ್ಟು ಹಾಕಿದ್ದಾರೆ. ಸುಟ್ಟು ಹಾಕಿದನು ಆಗಿ ಅವರು ಮತ್ತೆ ಅಲ್ಲಿಂದ ಹೋಗಿ ಮತ್ತೆ ಮಧ್ಯದಲ್ಲಿ ಬಂದು ಅಲ್ಲಿ ಚೆಕ್ ಮಾಡಿ ಎಲ್ಲ ಸುಟ್ಟಿದೆ ಇಲ್ವಾ ಅನ್ನೋದು ನೋಡಿರ್ತಾರೆ. ಅದು ಬೆಂಕಿ ಜೋರಾಗಿ ದೊಡ್ಡ ಇದು ಮಟ್ಟದಲ್ಲಿ ಬೆಂಕಿ ಹಚ್ಕೊಂಡಿರ್ತದೆ. ಆವಾಗ ಕನ್ಫರ್ಮ್ ಮಾಡ್ಕೊಂಡು ಬಾಡಿ ಎಲ್ಲ ಸುಡ್ತಾ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿಂದ ಅವ್ರು ಬಿಟ್ಟು ಅವ್ರು ಮತ್ತೆ ವಾಪಸ್ ಹೆಬ್ಬಾಲಕ್ಕೆ ಹೋಗಿರ್ತಾರೆ. ಇದು ಅವರು ಮಾಡಿರೋ ಕೃತ್ಯವನ್ನು ಒಪ್ಕೊಂಡಿರ್ತಾರೆ. ತದನಂತರ ಆ ಕೊಲೆ ಮಾಡಿದ ಮೇಲೆ ಆ ವಿಕ್ಟಿಮ್ ಕಡೆ ಇರುವಂಥ ಮೊಬೈಲ್ ಫೋನು ಮತ್ತು ಗೋಲ್ಡ್ ಐಟಮ್ಸು, ಸಿಲ್ವರ್ ಐಟಮ್ಸು ಅದೆಲ್ಲ ಅವರು ತಗೊಂಡು ಹೋಗಿರ್ತಾರೆ. ಈ ನಾವು ಒನ್ಸ್ ಅವನ್ನ ಅರೆಸ್ಟ್ ಮಾಡಿದ ಮೇಲೆ ಅವರು ವಿಕ್ಟಿಮ್ ಕಡೆಯಿಂದ ತಗೊಂಡಿರುವಂಥ ಇದೆಲ್ಲ ಸೀಸ್ ಮಾಡಲಾಗಿದೆ. ಮತ್ತು ಅವರು ಆ ದಿನ ಕಾರನ್ನು ಬಳಸಿರ್ತಾರೆ. KA 02 MG 4903 03, Maruti Suzuki Ertiga, Suzuki Ertiga ಕಾರನ್ನು ಬಳಸಿರ್ತಾರೆ. ಆ ಕಾರಲ್ಲೇ ಇದು ಅಫೆನ್ಸ್ ಆಗಿರುವುದು. ಆ ಕಾರನ್ನು ನಾವು ಸೀಸ್ ಮಾಡಿದ್ದೇವೆ. ಸೊ ಟೋಟಲ್ ಇದರಲ್ಲಿ ಭಾಗಿಯಾಗಿರುವಂಥ ಆರೋಪಿಯನ್ನು ನಾವು ಯಶಸ್ವಿಯಾಗಿ ಬಂಧನ ಮಾಡಿದ್ದೇವೆ. ಇದು ಸತತವಾಗಿ ಆಲ್ಮೋಸ್ಟ್ ನಮಗೆ ಅಫೆನ್ಸ್ 6th April register report ಆಗುತ್ತೆ. ಆವಾಗಿಂದನೂ ನಾವು ಎಲ್ಲ ಪೊಲೀಸ್ ಸ್ಟೇಷನ್ CPI ಮತ್ತು ಅವ್ರ PSI team ಏನಿದೆಯೋ ಅವರು ಎಲ್ಲ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿ ಎಲ್ಲ ರೀತಿಯಿಂದ ಮಾಹಿತಿ ಕಲೆಕ್ಟ್ ಮಾಡಿ ಇಷ್ಟೊಂದು ಎಫರ್ಟ್ಸ್ ಮಾಡಿದ್ದಕ್ಕೆ ನಮಗೆ ಅವರು ಈ ಥರ ಆಗಿದೆ ಅನ್ನೋದು ಇನ್ಸಿಡೆಂಟ್ ನಮಗೆ ಬೆಳಕಿಗೆ ಬಂದಿದೆ, ಆಚೆ ಬಂದಿದೆ. ಇವರು ಈ ಆರತಿ ಮಿಸ್ ಆಗಿರೋ ಬಗ್ಗೆ ಎಲ್ಲೂ ಪೊಲೀಸ್ ಕಂಪ್ಲೇಂಟು ಕೊಟ್ಟಿರೋದಿಲ್ಲ. ಫಸ್ಟ್ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಇವರು ಮಿಸ್ ಆಗಿದ್ದಾರೆ ಅಂತಲೇ ಗೊತ್ತಿರೋದಿಲ್ಲ. ಇವರು ವಿಕ್ಟಿಮ್ಗೆ ಕೇಳ್ತಿರ್ತಾರೆ ಆವಾಗ, ಹೌದು ನೀವು ಅವ್ರ ಜೊತೆ ಮಾತಾಡ್ತಾ ಇರ್ತೀಯಲ್ಲ, ಎಲ್ಲಿದ್ದಾಳ ಅಂದರೆ ನನಗೂ ಗೊತ್ತಿಲ್ಲ, ಅವರು ಬೇರೆ ಬೇರೆ ಎಲ್ಲೆಲ್ಲಿ ಹೋಗ್ತಾ ಇರ್ತಾರೆ, ಈಗಲೂ ಆ ಸತಿನ ಹೋಗಿರ್ಬೋದು, ಬರ್ತಾರೆ ಬಿಡಿ, ಅದೇನು ನಾವು ಕಂಪ್ಲೇಂಟ್ ಮಾಡೋದೇನು ಅವಶ್ಯಕತೆ ಇಲ್ಲ ಅಂತಲೇ ಇವರು ತಡಿತಾ ಇರ್ತಾರೆ. ಬಟ್
ಆರತಿ ಫ್ಯಾಮಿಲಿ ಒಳಗೆ ಯಾರ್ಯಾರು ಇದ್ದಾರೆ ಸರ್? ಅವ್ರು ಎಲ್ಲಿ ವಾಸ ಮಾಡ್ತಾರೆ?
ಅವರೆಲ್ಲ ಸೇಡಮ್ಮು, ಬೆಂಗಳೂರೆಲ್ಲ ಇದ್ದಾರೆ ಅಂತ. ಬಟ್ ಅವ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲ. ಬಟ್ ಅವರು ಅಣ್ಣ ತಮ್ಮ ಟೋಟಲ್ 8 ಮೆಂಬರ್ಸ್ ಇದ್ದಾರೆ ಅಂತ ಇದೆ. ಬಟ್ ಅವ್ರು ಬೇರೆ ಬೇರೆ ಕಡೆ ಎಲ್ಲ ಜೀವನ ಮಾಡ್ತಾ ಇದ್ದಾರೆ. ಬಟ್ ಅವ್ರದ್ದು ನೇಟಿವ್ ಬಂದು ಹೆಬ್ಬಾಲ್.
ತಂದೆ ತಾಯಿ ಅದು ಯಾರು ಇಲ್ಲ ಸರ್?
ತಂದೆ ತಾಯಿ ಇದ್ದಾರೆ, ತಾಯಿ ಇದ್ದಾರೆ.
ಯಾರು?
ಸರ್, ಆರೋಪಿಗೂ ಮತ್ತು ಇವ್ರಿಗೆ ಹೆಂಗ್ ಪರಿಚಯ?
ಯಾರಿಗೆ? ಇವರು ದೂರದ ರಿಲೇಷನ್ ಆಗ್ತಾರೆ. ಇವ್ರದ್ದು ಆರೋಪಿದು ಹೆಬ್ಬಾಲೆ, ವಿಕ್ಟಿಮ್ದು ಹೆಬ್ಬಾಲೆ, ದೂರದ ರಿಲೇಷನ್. ಬರೀ ಇವ್ರದ್ದು ಮದುವೆ.
ಅಲ್ಲ, ಈಗ ಗುಜರಾತಿದ ಮದುವೆ ಆಗಿತ್ತು ಇವಳಿಗೆ ಅಲ್ರಿ?
ಯಾರಿಗೆ
ಯಾರಿಗೆ? ಗುಜರಾತಿ ಯಾರು?
ಮದುವೆ? ಈ ವಿಕ್ಟಿಮ್ಗೆ, ಆರತಿ ಅನ್ನೋರಿಗೆ ಗುಜರಾತಲ್ಲಿ ಮದುವೆ ಮಾಡಿಕೊಟ್ಟಿರ್ತಾರೆ. 13 ಇಯರ್ಸ್ ಆಗಿರುತ್ತದೆ. ಬಟ್ ಅವ್ರು ಏನಂದ್ರೆ ಫ್ಯಾಮಿಲಿ ಎಲ್ಲ ಶಿಫ್ಟ್ ಕಲಬುರಗಿಗೆ ಶಿಫ್ಟ್ ಮಾಡ್ಕೋಬೇಕು ಅಂತ.
ಅಲ್ಲ, ಅವ್ರ ಗಂಡ ಹಸ್ಬೆಂಡ್ ಕೂಡ ಇಲ್ಲಿಗೆ ಶಿಫ್ಟ್ ಆಗ್ಬೇಕು.
ಶಿಫ್ಟ್ ಆಗ್ಬೇಕು ಅಂದ ಇವರು ಇಲ್ಲಿಗೆ ಬಂದು 3 ಮಂತ್ಸಿಂದ ಇಲ್ಲೇ ಇರ್ತಾರೆ. ಪ್ಲಾಟ್ ಪರ್ಚೇಸ್ ಮಾಡಿ ಮನೆ ಎಲ್ಲ ಕನ್ಸ್ಟ್ರಕ್ಷನ್ ಆಗಬೇಕು, ಇಲ್ಲೇ ಇರಬೇಕು, ಫ್ಯಾಮಿಲಿ ಇಲ್ಲೇ ಶಿಫ್ಟ್ ಮಾಡ್ಬೇಕು ಅಂದ್ರೆ
ಗಂಡನಾದ್ರೂ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ರಿ, ಯಾಕೋ ನನ್ನ ಹೆಂಡತಿ ಸಿಗ್ತಾ ಇಲ್ಲ, ಮಿಸ್ಸಿಂಗ್ ಆಗಿದ್ದಾಳ ಅಂತ.
ಅವ್ರು ಕೊಟ್ಟಿಲ್ಲ ಅವರು.
ಅವ್ರು ಇಲ್ಲೇ ದೇವಿನಗರದಲ್ಲಿ ಇದ್ದಿದ್ದು, ಗುಲ್ಬರ್ಗದಲ್ಲಿ ಇದ್ದಿದ್ದು.
ಹಾ, ಕೊಟ್ಟಿರೋದಿಲ್ಲ ಅದು.
ಅವರಾದ್ರೂ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಡ್ಬೋದು.
ಅದು ಯಾರು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ. ಬೇಸಿಕಲಿ ನಮ್ಮ ಪೊಲೀಸ್ ಪ್ರಕಟಣೆ ಎಲ್ಲ ಕಡೆ ಹೋಗಿದ್ಮೇಲೆ ಆ ಪ್ರಕಟಣೆಯಲ್ಲಿ ನೋಡಿ ಕೆಲವೊಂದು ಇವರು ಕಾಣ್ತಾ ಇಲ್ಲ ಅಲ್ಲ, ಒಂದು ರೀತಿ ನಮ್ಮದು ಮಾಹಿತಿ ಕೊಡೋಣ ಅಂತ, ನಮ್ಮ ಹುಡುಗಿನೂ ಕಾಣ್ತಾ ಇಲ್ಲ, ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಅಂತ ಅವರು ನಮ್ಮದೇ ಪೊಲೀಸ್ ಸ್ಟೇಷನ್ ಅಂತ ನೋಡಿ ಅವರು ಫೋನ್ ನಂಬರ್ಸ್ ಎಲ್ಲ ಕಾಂಟ್ಯಾಕ್ಟ್ ಮಾಡಿರ್ತಾರೆ. ತದನಂತರ ಆವಾಗ ನಮಗೆ ಬೆಳಕಿಗೆ ಬಂದಿದೆ.
ಇನ್ಫಾರ್ಮೇಶನ್ ಮಾಡಿದ್ದೆ ಸರ್ ಪಬ್ಲಿಕ್?
ಅವ್ರ ರಿಲೇಷನಲ್ಲೇ ಒಬ್ಬರು ಇನ್ಫಾರ್ಮೇಶನ್ ಕೊಟ್ಟಿದ್ರು, ಇಲ್ಲ ನಮ್ದು ಯಾಕೆ ಕಾಣ್ತಾ ಇಲ್ಲ.
ಸರ್, ವಿಕ್ಟಿಮ್ ಗಂಡ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅವರಿಗೆ?
ಅವರು ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ ಅಲ್ಲೇ ಗುಜರಾತಲ್ಲೇ ಇರ್ತಾರೆ.
ಅಲ್ಲೇ? ಬಟ್ ಅವ್ರು ಇಷ್ಟು ದಿನ ಆದ್ರೂ ಅವ್ರು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ, ಹೆಂಡತಿ ಮಿಸ್ಸಿಂಗ್ ಆದ್ರೂ ಕೂಡ?
ಅವ್ರು ಇಲ್ಲೇ ಅವ್ರ ನೇಟಿವ್ ಪ್ಲೇಸ್ಗೆ ಬಂದಿದ್ದಾರೆ, ಇಲ್ಲೇ ಇರ್ತಾರೋ ಅಂತ ಅವ್ರು.
ಅಲ್ಲ, ಅವ್ರ ಮೊಬೈಲ್ ಕನೆಕ್ಟ್ ಆಗ್ಲಿಲ್ಲ, ಮಾಡ್ಲಿಲ್ಲ ಅಂದ್ರೆ ಕೂಡ ಒಂದು ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ.
ಬಟ್ ಅವ್ರು ಬಂದಿದ್ದಾರೆ. ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಯಾಕೆ ಮಾಡಿಲ್ಲ ಅನ್ನೋದು ನಾವು ತಿಳ್ಕೊಬೇಕಾಗುತ್ತೆ. ಬಟ್ ಒನ್ಸ್ ಇದು ಅವ್ರದ್ದು ಆಗಿದೆ ಅಂದಮೇಲೆ ಅವರು ಬಂದಿದ್ದಾರೆ ಇಲ್ಲಿಗೆ.
ಇವ್ರಿಗೆ ಮಕ್ಕಳಿದಾರ? ಮಕ್ಕಳಿಲ್ಲ. 3 ವರ್ಷ ಮದುವೆ ಆಗಿ.
ಅವರು ಮಕ್ಕಳಾಗಿಲ್ಲ. ಬಟ್ ಅವ್ರದ್ದೇನು ಒಟ್ಟಾರೆ 3 ಮಂತ್ಸ್ ಯಾಕೆ ಇದ್ದಿದ್ರು ಅಂದ್ರೆ ಅವರು ಎಂಟೈರ್ ಫ್ಯಾಮಿಲಿ ಇಲ್ಲಿಗೆ ಶಿಫ್ಟ್ ಮಾಡಬೇಕು, ಇಲ್ಲೇ ಮನೆ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು.
ಅಂದ್ರೆ ಈ ಇನ್ಸಿಡೆಂಟ್ ಟೈಮಲ್ಲಿ ಗಂಡ ಇಲ್ಲಿದ್ದ, ಗುಜರಾತಲ್ಲಿ?
ಗುಜರಾತಲ್ಲಿದ್ದರು, ಇವರೊಬ್ಬರು ಮಾತ್ರ ಇಲ್ಲಿ ದೇವಿನಗರಲ್ಲಿ.
3 ತಿಂಗಳಾಯ್ತು ಇಲ್ಲಿ ಬಂದ.
ಅವ್ರ ಅದೇ ಪ್ಲಾಟ್ ಪರ್ಚೇಸ್ ಮಾಡಿ ಮನೆ ಕಟ್ಟಿ ಫ್ಯಾಮಿಲಿ ಎಲ್ಲ ಇಲ್ಲಿ ಕರ್ಕೊಂಡು ಬರಬೇಕು ಅಂತ ಇವ್ರದ್ದು ಉದ್ದೇಶ ಇತ್ತು. ಬಟ್ ಏನಂದ್ರೆ ಇವ್ರು ಒಬ್ಬರೇ ಇದ್ದಾಗ ಅವ್ರ ಜೊತೆ ಜಾಸ್ತಿ ಸಂಪರ್ಕ ಇದು ಆಗಿದೆ ಇಲ್ಲೇ ಲೋಕಲ್ ಇರುವುದರಿಂದ ಪದ. ಹಾ, ಇಲ್ಲ ಇಲ್ಲ, ಅವ್ರು 13 ವರ್ಷ ಆಯ್ತು ಮದುವೆ ಆಗಿ.
ಈಗ ಗಾಣಗಾಪುರಕ್ಕೇನೋ ದೇವ್ರ ದರ್ಶನಕ್ಕೆ ಅಂತ ಕರ್ಕೊಂಡು ಹೋದ ಬಂದ. ಅಗೇನ್ ವಾಪಸ್ ಈ ಕಮಲಾಪುರಕ್ಕೆ ಅಂದ್ರೆ ಕಿಣಿ ತರಕ್ಕೆ ಏನಂತ ಹೇಳಿ ಬಂದ? ಇವಳು ಅಪೋಸ್ ಮಾಡ್ಲಿಲ್ವಾ?
ಅದು ಅವರು
ರಿಲೇಶನ್ಶಿಪ್ ಇರುತ್ತೆ. ಮೊದಲಿಂದ ಜೋಡಿನೇ.
ಇಲ್ಲ, ಅವರ ಮುಂಚೆಯಿಂದ ಪರಿಚಯ ಇದೆ, ಇಬ್ಬರದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅವ್ರು.
ಅಲ್ಲ, ನಾನು ಹೇಳೋದು ಈಗ ಗಾಣಗಾಪುರಕ್ಕೆ ಕಾರಣ ದತ್ತನ ದರ್ಶನಕ್ಕೆ ಹೋಗುದು. ಕಮಲಾಪುರಕ್ಕೆ ಏನಂತ ಹೇಳಿ ಕರ್ಕೊಂಡು ಹೋದ ಅಂತ ಅವಾಗ ಕೇಳಿಲ್ವಾ ಅವಳು?
ಈಗ ಅವ್ರದ್ದು ಏನಿರುತ್ತೆ ಅಂದ್ರೆ ಪದೇ ಪದೇ ಇವ್ರಿಗೆ ಬನ್ನಿ ನನ್ನ ಜೊತೆ ಬನ್ನಿ, ನಾನು ಕರ್ಕೊಂಡು ಹೋಗು, ಎಲ್ಲ ಪ್ಲೇಸಸ್ ವಿಸಿಟ್ ಮಾಡೋಣ ಅನ್ನೋದು ಡಿಮ್ಯಾಂಡ್ ಇತ್ತು. ಅವರು ನೀವು ಕರ್ಕೊಂಡು ಬರಬೇಕು, ನನಗೆ ಎಲ್ಲೋ ಕರ್ಕೊಂಡು ಹೋಗಬೇಕು, ಎಲ್ಲ ತೋರಿಸ್ಬೇಕು ಅನ್ನೋದು, ನನ್ನ ಜೊತೆನೇ ಇರಬೇಕು ಅನ್ನೋದು ಇವು ಹುಡುಗಿದು ಡಿಮ್ಯಾಂಡ್ ಇತ್ತು.
ಈತ ಮ್ಯಾರೇಜ್ ಆಗಿದೆ ಸರ್?
ಮ್ಯಾರೇಜ್ ಆಗಿಲ್ಲ.
ಇನ್ನೂ ಆಗಿಲ್ಲ.
ಇಲ್ಲಿ ಹೆಬ್ಬಾಲಲ್ಲಿ ಇದ್ದಾರೆ ಮತ್ತು ಸೇಡಮಲ್ಲಿ ಇದ್ದಾರೆ, ಬ್ಯಾಂಗ್ಳೂರಲ್ಲಿನೂ ಇದ್ದಾರೆ. ಅಂದ್ರೆ ಅವ್ರ ಫ್ಯಾಮ್ಲಿಗೂ ಇವ್ರಿಗೂ ಅಷ್ಟಕ್ಕಷ್ಟೇ ಇತ್ತು. ಈಗ ಅವ್ರದ್ದು ಇಂಟರ್ನಲ್ ಆಗಿ ಏನೋ ಡಿಸ್ಪ್ಯೂಟ್ಸ್ ಇದೆ ಅನಿಸುತ್ತೆ. ಅದಕ್ಕೆ ಅವರು ಹೆಬ್ಬಾಲಲ್ಲಿ ಸ್ಟೇ ಮಾಡಿಲ್ಲ, ಅವ್ರು ಬಂದು ದೇವಿನಗರಲ್ಲೇ ರೆಂಟಿಗೆ ಸ್ಟೇ ಮಾಡಿದ್ರು.